ಸರ್, ಎಲ್ಲರಿಗೂ ನಮಸ್ಕಾರ. ಈ ಕಾರ್ಯಕ್ರಮವನ್ನು ಸ್ಟೇಟ್ ಬ್ಯಾಂಕ್ ವತಿಯಿಂದ ಆಚರಿಸಲಾಗಿದೆ. ಈ ಕಾರ್ಯಕ್ರಮ ಏನು ಅಂದರೆ, DFSನ ಒಂದು ಸ್ಯಾಚುರೇಷನ್ ಪ್ರೋಗ್ರಾಮ್ ಅಂತ ಗ್ರಾಮ ಪಂಚಾಯತಿ ಲೆವೆಲಲ್ಲಿ ಸುಮಾರು ಒಂದು ತಿಂಗಳಿಂದ ಆಚರಣೆ ಮಾಡ್ಕೊಂಡು ಬಂದಿದ್ದೆ, ಮಾಡ್ಕೊಂಡು ಬರ್ತಾಯಿದ್ದೀವಿ. ಇದು ಸೆಪ್ಟೆಂಬರ್ 30ರವರೆಗೂ ನಡೆಯಲಿದೆ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನು ಅಂದರೆ, ಸೆಂಟ್ರಲ್ ಗೌರ್ಮೆಂಟಿನ GSS schemes ಅಂತಿದೆ, JJBY, SBY, APY ಮತ್ತು JDY ಅಕೌಂಟ್ಸ್ನ ಬೆನಿಫಿಟ್ಗಳನ್ನು ನಮ್ಮ ಸಾರ್ವಜನಿಕರಿಗೆ ತಿಳಿಸೋದು ಮುಖ್ಯ ಉದ್ದೇಶ. ಅದರ ಜೊತೆಗೆ 10 ವರ್ಷ ಆಗಿರ್ತಕ್ಕಂಥ ಅಕೌಂಟ್ ಓಪನ್ ಮಾಡಿ 10 ವರ್ಷ ಆಗಿರ್ತಕ್ಕಂಥವರು ಮತ್ತೆ KYC ಅಂದರೆ ಮತ್ತೊಮ್ಮೆ KYCಯನ್ನು ಬ್ಯಾಂಕಲ್ಲಿ ಸಬ್ಮಿಟ್ ಮಾಡಬೇಕು. ಬ್ಯಾಂಕಲ್ಲಾಗಲಿ ಅಥವಾ ಪಕ್ಕದಲ್ಲಿರ್ತಕ್ಕಂಥ CSPನಲ್ಲಿ ಸಬ್ಮಿಟ್ ಮಾಡಿ ಆಕ್ಟಿವೇಟ್ ಮಾಡ್ಕೊಂಡು ಅಕೌಂಟನ್ನು ಮುಂದೆ ಮುಂದುವರಿಸಬೇಕು ಅಂತ ಮೇಯ್ನ್ ಉದ್ದೇಶ ಇದ್ರದ್ದು. ಇದನ್ನು ಆನ್ಲೈನ್ ಫ್ರಾಡ್ ಬಗ್ಗೆ ಏನು ಹೇಳಿ ಅಂದರೆ, ತಮಗೆ ಯಾವುದೇ ರೀತಿ ತಿಳಿದಿರತಕ್ಕಂಥ ಹೊಸದಾಗಿರ್ತಕ್ಕಂಥ ನಂಬರ್ಸು ಇಂದ ಬಂದಾಗ ಮೆಸೇಜ್ ಆಗಲಿ, ಬೇರೆ ಏನಾದರೂ ಲಿಂಕ್ಸ್ ಆಗಲಿ, ನಿಮಗೆ ಲಾಟ್ರಿ ಬಂದಿದೆ ಆಗಲಿ, ನಿಮಗೇನೋ ಗಿಫ್ಟ್ ಬಂದಿದೆ ಆಗಲಿ, ಅಥವಾ ನಿಮ್ಮ ಟೆಲಿಫೋನ್ ಇದು ಏನೋ ಕರೆಂಟ್ ಬಿಲ್ ಕಟ್ಟಿಲ್ಲ ಆಗಲಿ, ಬೇರೆ ಇಂಥದ್ದು ಸುಮಾರು ಬರುತ್ತೆ. ನಿಮ್ಮ ಅಕೌಂಟ್ ಬ್ಲಾಕ್ ಆಗತ್ತೆ ಆಗಲಿ, ಇಲ್ಲಾಂದರೆ ನಿಮ್ಮ ATM block ಆಗತ್ತೆ, ಈ ಥರ ಸುಮಾರು ಕಾಲುಗಳು ಅಥವಾ ಮೆಸೇಜ್ಗಳು ಬಂದಾಗ ಯಾರೂ ಭಯ ಪಡೆದಿರ, ಬ್ಲಾಕ್ ಆದರೆ ಆಗಲಿ ಪರವಾಗಿಲ್ಲ, ಬ್ಯಾಂಕಿಗೆ ಹೋಗಿ ಮಾತಾಡಿ ಇದರಲ್ಲಿ ಏನಾದರೂ ಇದ್ದರೆ ವ್ಯವಹರಿಸ್ಕೋಬೇಕೆ ವಿನಃ ನಿಮಗೆ ಹೊಸದಾಗಿ ಬರ್ತಕ್ಕಂಥ ಮೆಸೇಜು ವ್ಯಕ್ತಿಗಳ ಬಗ್ಗೆ ಯಾವುದೇ ರೀತಿ ಫೋನ್ ನಂಬರ್ ಆಗಲಿ, ಅಕೌಂಟ್ ನಂಬರ್ ಆಗಲಿ, ಆಧಾರ್ ಆಗಲಿ, ಪ್ಯಾನ್ ಆಗಲಿ ಶೇರ್ ಮಾಡಬಾರ್ದು. ಅಕಸ್ಮಾತ್ OTP ಕೂಡ ಯಾವುದೇ ಇದ್ದರೆ ಶೇರ್ ಮಾಡಬಾರ್ದು. ಅಕಸ್ಮಾತ್ ಬೈ ಮಿಸ್ಟೇಕ್ ಏನಾದರೂ ಗಾಬರಿನಲ್ಲಿ ಮಾಡಿಬಿಟ್ರೆ ಅಂತ ತಡ್ಕೊಳ್ಳಿ, ಇಮಿಡಿಯೇಟಾಗಿ 1930ಗೆ ಮಾತಾಡಬೇಕು. 1930ಗೆ ಮಾತಾಡಿದರೆ ಅದನ್ನು ಇಮಿಡಿಯೇಟ್ ಬ್ಲಾಕ್ ಮಾಡ್ತಾರೆ. ಈ ಪಾಸಿಬಲ್ ಅದನ್ನು ಅಮೌಂಟನ್ನು ರಿವರ್ಸ್ ಮಾಡಿಕೊಡ್ತಾರೆ. ಹಂಗೂ ಆಗಿಲ್ಲ ಅಂದರೆ ಇಮಿಡಿಯೇಟಾಗಿ ಹತ್ತಿರದ ಶಾಖೆಗೆ ಹೋಗಿ ವಿಚಾರಿಸಿ ಅದನ್ನು ತಡಿಬೋದು.
ಈ ಒಂದು ಕಾರ್ಯಕ್ರಮ ಮಾಡಿದಂಥ ಎಲ್ಲ ಸಿಬ್ಬಂದಿ ವರ್ಗದವ್ರಿಗೂ ಮತ್ತು SBIಯ ಒಂದು ಶಾಖಾ ವ್ಯವಸ್ಥಾಪಕರಾದಂಥ ಮುಖ್ಯಸ್ಥರಿಗೂ ವಂದನೆಯನ್ನು ಸಲ್ಲಿಸಬೇಕು. ಕಾರಣ ಏನಪ್ಪ ಅಂದರೆ, ಈ ಒಂದು ಎಲ್ಲ ಜನಗಳಿಗೂ ತಿಳುವಳಿಕೆ ಕೊಡೋಂಥದ್ದು, KYCಯನ್ನು ಒಂದು ಅಳವಡಿಸ್ಕೋಬೇಕು ಅನ್ನೋ ಒಂದು ಉದ್ದೇಶ, ಮತ್ತು ಝೀರೋ ಅಕೌಂಟನ್ನು ಓಪನ್ ಮಾಡಿ ಅದನ್ನು ಏನೋ ಅನುಕೂಲಗಳಿದೆ ಅದನ್ನೆಲ್ಲ ಪಡಿಬೇಕು ಅನ್ನೋ ಒಂದು ಉದ್ದೇಶನ ನಮಗೆಲ್ಲ ತಿಳಿಸ್ಕೊಟ್ಟಿದ್ದಾರೆ. ಅವರೊಂದು ಮುಖ್ಯವಾದ ವಿಷಯ ಹೇಳಿದ್ರು, ಈ ಒಂದು ನಮ್ಮ ಮೊಬೈಲ್ಗೆ ವಾಟ್ಸಪ್ಪಲ್ಲಾಗಲಿ ಮೆಸೇಜಲ್ಲಾಗಲಿ ಯಾವುದೇ ಒಂದು ರೀತಿಯ ಮೆಸೇಜ್ಗಳನ್ನ ಬಂದಾಗ ಮತ್ತು ನಿಮ್ಮ ಆಧಾರ್ ಕಾರ್ಡನ್ನು ಇದಾಗಿದೆ ಅದನ್ನು ಕ್ಯಾನ್ಸಲ್ ಮಾಡ್ತೀವಿ, ಅದನ್ನು ನಿಮ್ಮ ನಂಬರ್ ಹೇಳಿ ಅನ್ನೋದು, ಅದೆಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ATM ಕಾರ್ಡಲ್ಲಿ ಏನಿದೆ ಹಿಂದೆಗಡೆ ಒಂದು ನಂಬರ್ ಇರುತ್ತೆ, ನಾವು ಬ್ಯಾಂಕಿಂದ ಫೋನ್ ಮಾಡ್ತಾಯಿದ್ದೀವಿ, ನೀವು ಆ ನಂಬರನ್ನು ಲಾಸ್ಟ್ 4 ನಂಬರ್ನ ಹೇಳಿ ಅಂತ ಕೇಳ್ತಾರೆ. ಇದು ನನಗಾಗಿರ್ತಕ್ಕಂಥ ಅನುಭವ.
ಹೇಳಿದಾಗ ಏನಾಗುತ್ತೆ ಅಂದರೆ ಆಟೋಮೆಟಿಕ್ಕಾಗಿ ನಮ್ಮ ಅಕೌಂಟಲ್ಲಿ ಇರ್ತಕ್ಕಂಥ ದುಡ್ಡನ್ನು ಅವರೇ ಡ್ರಾ ಮಾಡ್ಬೋದು. ಅದು ಮೊದಲನೆಯದು. ಎರಡನೇದಾಗಿ ಏನಪ್ಪ ಅಂತಂದರೆ ಈ APK ಅಂತ ಒಂದು ಫ್ರಾಡು ಒಂದು ಮೆಸೇಜ್ ಬರುತ್ತೆ, ಎಲ್ಲ ಮೊಬೈಲಲ್ಲೂ ಬರುತ್ತೆ. ಗೊತ್ತಿಲ್ಲದೆ ನಮ್ಮ ಒಂದು ಸಹಪಾಠಿಗಳಾಗಲಿ ನಮ್ಮ ಸ್ನೇಹಿತರಾಗಲಿ ಅದನ್ನು ಶೇರ್ ಮಾಡ್ತಾರೆ, ಎಲ್ಲ ಗ್ರೂಪ್ಗೂ ಶೇರ್ ಮಾಡ್ತಾರೆ. ಅದನ್ನೇನಾದರೂ ನಾವು ಓಪನ್ ಮಾಡಿದಾಗ ಇಡೀ ನಮ್ಮ ಭೂಮಂಡಲದಲ್ಲಿ ನಮ್ಮ ಮೊಬೈಲನ್ನು ನಮ್ಮ ಅಕೌಂಟನ್ನು ಅವ್ರು ಯೂಸ್ ಮಾಡ್ಬೋದು. ನಾವು OTPನೂ ಹೇಳಬೇಕಾಗಿಲ್ಲ, ಏನು ಹೇಳಬೇಕಾಗಿಲ್ಲ, ಆಟೋಮೆಟಿಕ್ಕಾಗಿ ಅಮೌಂಟು ಅದು ವಜಾ ಆಗುತ್ತೆ. ದಯವಿಟ್ಟು ಇದನ್ನೆಲ್ಲರೂ ಎಚ್ಚೆತ್ಕೊಂಡು ಯಾರೇ ಆ APK ಅಂತಾಗಲಿ ಯಾವುದೇ ಒಂದು ರಾಂಗ್ ಮೆಸೇಜಸ್ ಬಂದರೆ ಅದನ್ನು ಓಪನ್ ಮಾಡಬಾರ್ದು. ಇದು ನನಗಾಗಿರ್ತಕ್ಕಂಥ ಅನುಭವ. ನಾವು ಅಕಸ್ಮಾತು ನಾವು ಯಾವುದೇ ಒಂದು ಬ್ಯಾಂಕಲ್ಲಿ ಅಕೌಂಟನ್ನು ಮಾಡಿದಾಗ ಮ್ಯಾನೇಜರ್ದಾಗಲಿ ಆ ಸಿಬ್ಬಂದಿದಾಗಲಿ ನಾವು ಅವರು ಒಂದು ಮೊಬೈಲಿನ ನಂಬರನ್ನು ನಮ್ಮ ಹತ್ರ ಇಟ್ಕೊಂಡ್ರೆ ತಕ್ಷಣ 5 ನಿಮಿಷದಲ್ಲಿ ನಾವು ಅವ್ರಿಗೆ ಫೋನ್ ಮಾಡಿ ನಮ್ಮ ಅಕೌಂಟನ್ನು ಲಾಕ್ ಮಾಡಿದ್ರೆ ನಮ್ಮ ಹಣ ಎಲ್ಲೂ ಪೋಲಾಗಲ್ಲ, ಎಲ್ಲರಿಗೂ ಅನುಕೂಲ ಆಗುತ್ತೆ. ದಯವಿಟ್ಟು ಇದನ್ನು ಎಲ್ಲರೂ ಎಚ್ಚೆತ್ಕೋಬೇಕಂತ ಹೇಳ್ತಾ.